The main purpose of this uh, particular meeting is uh, only one thing. It is not for us, it is for you all people. Because uh, uh, almost these accounts have been opened almost ten years back. Uh, if you are not activating your account now, whatever the benefits you are going to get by way of insurance, uh, Gruha Lakshmi, everything, it will be got stuck up. So it is your interest that you need to make it uh, you know, account active. That is more important. Then after, a small premium of uh, insurance makes a huge difference. That is what uh, Madam uh, two lakhs insurance beneficiary would able to see. two lakhs plus two lakhs and one more settlement two lakhs. So she is going to be getting a, with a small amount of uh, you know premium, she is going to get the huge benefit. So my request to you all people, please activate your uh, accounts with the re-K Y C, linking with Aadhaar and also with the P M S B Y, J B Y insurance schemes and all. It will be helpful for you and it is going to be beneficial for everyone for that matter, so that you will get the direct benefits, access to your accounts directly. And at the same time, uh, the people who have said, don't share O T P to anyone, because with an O T P, people are doing a digital frauds. Keep your account more secure by way of not sharing the O T Ps at any cost. With this, I will stop you and thank you all, and uh, thanks for coming all the way. Please ensure, take the benefits of all the re-K Y C, P M J D Y, S B Y and A P Y. Enroll yourself, take the benefits and all. Thank you.
ನಾನು ಸರ್ ಸರ್ ಹೇಳಿದಂತ ಮಾತುಗಳನ್ನ ಕನ್ನಡದಲ್ಲಿ ಅನುವಾದಿಸಲು ಪ್ರಯತ್ನಿಸುತ್ತೇನೆ. ಈಗ ಅಂದ್ರೆ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿರ್ತೀರಾ, ಆ ಅಕೌಂಟ್ ಅನ್ನ ನೀವು ಬಳಸ್ತಾ ಇರಲ್ಲ. ಅದು ಒಂದ್ ಎರಡು ವರ್ಷ ಆದ ಆದ ತಕ್ಷಣ ಅದು ಇನ್ಆಕ್ಟಿವ್ ಮತ್ತೆ ಡಾರ್ಮೆಂಟ್ ಅಂತ ಅಕೌಂಟ್ ಅಂತಾರೆ. ಅಂದ್ರೆ ಆ ಆ ಅಕೌಂಟ್ ನಿಮಗೆ ಚಾಲ್ತಿಯಲ್ಲಿ ಇರಲ್ಲ. ನಿಮ್ದು ಯಾವ್ದೋ ಒಂದು ಗೌರ್ಮೆಂಟ್ ಬೆನಿಫಿಟ್ಸ್ ಅಥವಾ ಈ ರೀತಿ ಇನ್ಶೂರೆನ್ಸ್ ಸ್ಕೀಮ್ಸ್ಗಳು ಕಟ್ ಆಗ್ಬೇಕು ಅಂತಂದ್ರೆ ಅದರಿಂದ ಕಟ್ ಆಗೋದ್ ಕಷ್ಟ ಆಗುತ್ತೆ. ಆದ್ರೆ ಗೌರ್ಮೆಂಟ್ ಬೆನಿಫಿಟ್ಸ್ ಗಳೆಲ್ಲ ನಿಮ್ಮ ಆ ಅಕೌಂಟಿಗೆ ಬರ್ತಾ ಇರುತ್ತೆ. ಈ ಒಂದು ಕಾರ್ಯಕ್ರಮ ಕೂಡ ಅದೇ ಉದ್ದೇಶಕ್ಕಾಗಿ, ಅಂದ್ರೆ ರೀ ಕೆ ವೈ ಸಿ ಅಂದ್ರೆ ಕೆ ವೈ ಸಿ ಮರು ನವೀಕರಣ. ನೀವು ಒಂದ್ಸರಿ ನಾವು ಬ್ಯಾಂಕಿಗೆ ಬಂದ ತಕ್ಷಣ ಒಂದ್ಸರಿ ಬ್ಯಾಂಕಿಗೆ ಬಂದ ತಕ್ಷಣ ನಾವು ಅಕೌಂಟ್ ಓಪನ್ ಮಾಡ್ಬಿಟ್ಟು ನಮ್ದು ಆಧಾರ್ ಕಾರ್ಡ್, ಫೋಟೋ ಎಲ್ಲ ಕೊಟ್ಟಿರ್ತೀವಿ. ಸೊ ನಮ್ಮ ನಮಗೆ ಬಂದಿರುವಂತ ದುಡ್ಡುಗಳನ್ನ ನಾವು ಆನ್ಲೈನ್ ಅಲ್ಲಿ ಮಾಡ್ಕೊಂಡ್ರೆ ಸಾಕು, ಇಲ್ಲ ಗೌರ್ಮೆಂಟ್ ಯಾವ್ದೋ ಸ್ಕೀಮ್ ಬಂದಾಗ ದುಡ್ಡು ಬಂದ್ಬಿಡುತ್ತೆ, ಅದು ಗೊ- ಅದು ಬ್ಯಾಂಕ್ ಅಲ್ಲಿ ಇರುತ್ತೆ, ಬ್ಯಾಂಕ್ ಅಕೌಂಟ್ ಚಾಲ್ತಿಯಲ್ಲಿ ಇರುತ್ತೆ ಅಂತ ನೀವು ಅನ್ಕೊಂಡ್ಬಿಟ್ಟಿರ್ತೀರಾ. ಆದ್ರೆ ನೀವು ಹೋಗ್ಬಿಟ್ಟು ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ ಅಂತಂದ್ರೆ ಆ ಅಕೌಂಟ್ ಹಂಗೇನೆ ಡಾರ್ಮೆಂಟ್ ಆಗಕ್ ಶುರು ಆಗುತ್ತೆ. ನಮ್ಮ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಹತ್ತು ವರ್ಷ ಏನಾದ್ರೂ ಆ ಅಕೌಂಟ್ ಅನ್ನ ನಾವು ಚಾಲ್ತಿಯಲ್ಲಿ ಇಟ್ಕೊಂಡಿಲ್ಲ ಅಂತಂದ್ರೆ ಅದ್ರ ಫಂಡ್ಸ್ ಗಳನ್ನ ನಾವು ಯಾವ ರೀತಿ ಸದು ಸದುಪಯೋಗ ಪಡಿಸ್ಕೋಬೇಕು, ಯಾವ ರೀತಿ ನಿಮಗೆ ವಾಪಸ್ ಕೊಡ್ಬೇಕು ಅನ್ನೋದಕ್ ಮೇಲೆ ಅನ್ನೋದ್ರ ಮೇಲೂ ಕೂಡ ನಮಗೆ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನಮ್ ಬ್ಯಾಂಕ್ ಅಲ್ಲಿ ಇವಾಗ ಅದು ಅದು ಒಂದು ಏನಂದ್ರೆ ಅಧಿಕಾರಿಗಳಿಗೆ ಫೋನ್ ನಂಬರ್ಸ್ ಲಿಸ್ಟ್ ಎಲ್ಲ ಕೊಡ್ತಾರೆ. ಎಷ್ಟೋ ಜನದ ಫೋನ್ ನಂಬರ್ ಅಪ್ಡೇಟ್ ಆಗಿರಲ್ಲ, ಎಷ್ಟೋ ಜನದ ಅಡ್ರೆಸ್ಸೇ ಅಪ್ಡೇಟ್ ಆಗಿರಲ್ಲ. ಯಾಕಂದ್ರೆ ಇವಾಗ ನಡೆದಂತ ನಡೀತಾ ಇರುವಂತ ಡಿಜಿಟಲ್ ಯುಗದಲ್ಲಿ ನಿಮ್ಗೆ ಮನೆಗ್ ಮನೆಗ್ ಬಂದು ಬಿ ಸಿಗಳಿಂದ ಮತ್ತೆ ಹತ್ರ ಇರುವಂತ ಶಾಖೆಗಳಿಂದ ನಿಮಗೆ ಅಪ್ಡೇಟ್ ಆಗುತ್ತೆ. ಆದ್ರೆ ಹತ್ತು ವರ್ಷದಿಂದ, ಹನ್ನೆರಡು ವರ್ಷದಿಂದ ಆ ಒಂದು ನಿಮಗೆ ಅವಕಾಶಗಳು ಇರ್ಲಿಲ್ಲ. ನೀವೇನೋ ಒಂದು ಅಕೌಂಟ್ ಬೇಕಿತ್ತು, ಯಾವ್ದೋ ಒಂದು ಗೌರ್ಮೆಂಟ್ ಸ್ಕೀಮ್ ಬರುತ್ತೆ, ಫಂಡ್ ಬರುತ್ತೆ ಅಂತಾನೋ ಅಕೌಂಟ್ ಮಾಡಿಸ್ಬಿಟ್ಟಿರ್ತೀರ. ಆದ್ರೆ ರಿಕೆವೈಸಿ ಮಾಡಿಸೋದ್ರಿಂದ ನಿಮಗೆ ಉಪಯೋಗ ಏನು ಅಂತಂದ್ರೆ, ಮೇನ್ ಆಗಿ ಅಕೌಂಟ್ ಚಾಲ್ತಿಗ್ ಬರುತ್ತೆ. ಆ ಅಕೌಂಟ್ ಚಾಲ್ತಿಗ್ ಬಂದ್ರೆ ಈ ತರ ನಿಮಗೆ ಜನಸುರಕ್ಷಾ ಯೋಜನೆಗಳ ಅಡಿಯಲ್ಲಿ ಮತ್ತೆ ಆ ನಿಮ್ದೇನಾದ್ರು ಚಿಕ್ಕ ಚಿಕ್ಕ ಸೇವಿಂಗ್ಸ್ಗಳು ಮಾಡೋದಾದ್ರೆ, ಮತ್ತೆ ಇವಾಗ ಸ್ವಸಹಾಯ ಸಂಘದಲ್ಲಿ ಇರ್ತೀರಾ, ಸಂಘದ ಲೋನ್ ಬೇಕಾದ್ರೆ ಆ ಅಕೌಂಟ್ಗಳು ನಿಮ್ಗೆ ಆಕ್ಟಿವ್ ಆಗಿದ್ರೆ ಸಾಕು.